Hello everyone, welcome back to my YouTube channel Ambika vlogs. I hope ಎಲ್ಲರೂ ಆರಾಮಾಗಿದ್ದೀರ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮಾಗಿದ್ದೀವಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದೇನೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರಿ ಅವರೆಲ್ಲರೂ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ನೋಡಿ, like, share, comments and friends ಫ್ಯಾಮಿಲಿಗೆ ಎಲ್ಲರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಪುಣೆದು. ಬನ್ನಿ, ಏನೆಲ್ಲ ಇವತ್ತಿನ ಡೇ ಏನಾಗಿದೆ, ಎಲ್ಲಿ ಹೋಗಿದ್ವಿ, ಏನು ಮಾಡಿದ್ವಿ ಅಂತಂದು ಎಲ್ಲ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಎಲ್ಲರೂ ಎಂಜಾಯ್ ಮಾಡಿ. ನೆಕ್ಸ್ಟ್ ಮಾರ್ನಿಂಗ್ ಇದು ಬಂದು ನಾನು ಹೇಳೋಕ್ಕಿಂತ ನನ್ನ ಮಗಳು ನಾವು ಇನ್ನು ಹಾಸಿಗೆಯಲ್ಲೇ ಇದ್ದಿದ್ದೀವಿ. ಆವಾಗ ತಂಗಿ ಮತ್ತು ಅತ್ತಿಗೆ ಏನು ಮಾಡ್ತಿದ್ರು, ಅಣ್ಣಂದು ವೈಫ್ ಕೆಲಸ ನಡೆಸಿದ್ರು. ಬೇಗ ಬೇಗ ಮುಗಿಸ್ಕೊಂಡು ಹೋಗಬೇಕಲ್ಲ ಅಂತಂದು ಅದಕ್ಕೆ ಎಲ್ಲಿಗೆ ಹೋಗಬೇಕು ಅಂತಂದರೆ ಬಾಬನ ಕಡೆಗೆ ಮಾತಾಡ್ಸೋಕ್ಕೆ ಹೋಗಬೇಕು ಅಂತಂದು ಅವರೆಲ್ಲ ಫಸ್ಟು ಎದ್ದು ಎಲ್ಲ ರೆಡಿ ಆಗ್ತಿದ್ರು. ನಾವು ಎದ್ದ ತಕ್ಷಣ ನಾಷ್ಟ ರೆಡಿಯಾಗಿತ್ತು, ನಾವು ತಿಂದು ರೆಡಿಯಾಗಿ ಬಂದೀವಿ ನೋಡಿ ಇಲ್ಲಿಗೆ ಬಾಬಾನ ಮನೆ ಕಡೆಗೆ ಬಂದು. ಅಲ್ಲಿಂದ ಒಂದು ಸ್ವಲ್ಪ ಅಣ್ಣಾರ ಮನೆ ಕಡೆಯಿಂದ ಈ ಕಡೆ ಬರ್ಬೇಕಂದ್ರೆ ಸ್ವಲ್ಪ ದೂರ ಆಗ್ತದೆ, ಅಷ್ಟೇನಿಲ್ಲ, ಪರವಾಗಿಲ್ಲ. ಬಂದ್ವಿ. ಬಂದು ಅಲ್ಲಿಂದ ಏನು ಸ್ಟೆಪ್ ಏರ್ತಾ ಇದ್ವಿ, ಅಲ್ಲಿ ನಾಯಿ ಶಬ್ದ ಬಂದಿತ್ತು, ಅದಕ್ಕೆ ಗಾಬರಿಯಾಗಿ ನಿಂತೀವಿ, ನಾಯಿ ಎಲ್ಲಿಂದ ಬಂತು ಅಂತಂದು. ನೋಡಿ ಇಲ್ಲಿ ಎಲ್ಲ ಏನೇನು ಮಾಡ್ತಾಯಿದ್ರು ಎಲ್ಲರೂ ಬ್ಯುಸಿ, ಆರಾಮಿದ್ದೀರೇನು ಅವು ಇವು ಎಲ್ಲ ಕೇಳ್ತಾ ಭಾಳ ದಿವ್ಸಿನ ಮ್ಯಾಗಿಂದ ಬಂದಿವಲ್ಲ, ಹಾಗಾಗಿ ಎಲ್ಲರೂ ಮಾತಾಡ್ತಾ ಕುಂತಿದ್ವಿ. ಬಾಬಾ ಇರಲಿಲ್ಲ, ಹೊರಗಡೆ ತಂಗಿ ಜೊತೆ ಹೋಗಿದ್ರು, ಏನೋ ಕಾಲೇಜ್ ಕೆಲಸ ಇದೆ ಅಂತಂದು. ಬಂದರು ಇಬ್ಬರು, ತಂಗಿ ಮತ್ತು ಬಾಬಾ. ಅವರಿಗೆಲ್ಲರಿಗೆ ನೋಡಿ ಖುಷಿ ಆಯಿತು, ಮಾತಾಡ್ತಾ ಕುಂತಿದ್ವಿ, ಎಂಜಾಯ್ ಮಾಡಿದ್ವಿ. ಎಲ್ಲರದು ಒಂದೊಂದು ನಡೆದಿತ್ತು ಎಂಜಾಯ್ಮೆಂಟ್ ಮಾಡೋದು. ಏನೇನು ಮಾಡ್ತಾಯಿದ್ರು ಅಂತಂದು ನೀವೇ ನೋಡ್ಬೋದು ಎಲ್ಲರೂ ಏನಂತಂದು. ನೋಡಿ ಈಕಿಗೆ ಏನೋ ಯಾರು ಏನೋ ಅಂದ್ರಂತ ಅವಾಗ ಮುನ್ಸ್ಕೊಂಡು ಪೂರ್ತಿ ಅಂಥ ಪರಿ ಇದು ಮಾಡ್ಕೊಂಡು ಕುಂತಿದ್ದಳು. ಸಾಯಂಕಾಲ ಒಂದು ಸ್ವಲ್ಪ ಎಲ್ಲ ಮಾತಾಡಿ ಹೊರಗಡೆ ಹೋಗಬೇಕು, ಜಾಸ್ತಿ ಹೊತ್ತಾಯಿತು ಕುಂತು ಬೇಸರ ಬರ್ಲತ್ತದ ಅಂತಂದು ನಮ್ಮ ತಮ್ಮ ಮತ್ತು ತಂಗಿ ಆ್ಯಂಡ್ ನನ್ನ ರಾಧಿಕಾ ಎಲ್ಲರೂ ಮಕ್ಕಳು, ಇಬ್ಬರು ತಂಗೀರು, ಒಬ್ಬ ತಮ್ಮ, ಮೂವರು ಮಕ್ಕಳು ತಗೊಂಡು ಹೋದ್ವಿ. ಸುಮ್ಮನೆ ಎಷ್ಟು ಗಂಟೆ, ಏಳು ಗಂಟೆ ಅದು ಆಗಿರಬೇಕು, ಅವಾಗೇ ಹೋಗ್ತಾಯಿದ್ದೀವಿ ನೋಡಿ. ಬರುವಾಗ ಒಂದು ಸ್ವಲ್ಪ ಏನಾದರೂ ತಿನ್ನಬೇಕು ಅಂತಂದು ಅಲ್ಲೇ ಬಾಬಾ ಅವ್ರ ಮನೆ ಸ್ವಲ್ಪ ದೂರ ಅಕ್ಕನ ಮನೆ ಅದ, ಅಂದ್ರೆ ದೊಡ್ಡಪ್ಪಂದು ಮಗಳು ಇವರೇ. ನೀವು ನೋಡಿರಿ, ಪ್ರತಿಯೊಂದು ವಿಡಿಯೋದಾಗ ತೋರಿಸಿರ್ತೀನಿ ಮೊದಲೇ. ಇವ್ರ ಮನೆಗೆ ಹೋಗಬೇಕು ಅಂತಂದು ಬಂದ್ವಿ. ಇಲ್ಲಿ ಬಂದು ಎಲ್ಲ ಏನಂತಾರೆ ಇರು ಇರು ಅಂತಂದಾಗ ಎಲ್ಲರೂ ಇದ್ದೀವಿ ಇಲ್ಲೇ ಒಂದು ಒಂದೇ ಸೈಡ. ಅಲ್ಲೆಲ್ಲ ತಿನ್ಕೊಂಡು ಬಂದಿದ್ವಿ. ಎಷ್ಟು ಗಂಟೆಗಿತ್ತು ಟೈಮ್ ಆಗಿತ್ತು, ಒಂಬತ್ತುವರೆ ಹತ್ತು ಗಂಟೆ ಆಗಿತ್ತೇನೋ. ಆವಾಗ ಒಂದು ಸ್ವಲ್ಪ ಹೊತ್ತು ಫ್ರೆಶ್ ಅಪ್ ಆಗಿ ಕೂತು ಮಾತಾಡಿ ಆಮೇಲೆ ಮಲ್ಕೋಬೇಕು ಅಂತಂದು. ನೆಕ್ಸ್ಟ್ ಮಾರ್ನಿಂಗ ಇಲ್ಲೇ ಸಮೀಪ ಅಕ್ಕನ ಮನೆ ಸಮೀಪನೇ ಒಂದು ಅಯ್ಯಪ್ಪ ಸ್ವಾಮಿ ಟೆಂಪಲ್ ಅದ, ಅಲ್ಲಿ ಹೋಗಬೇಕು ಅಂತಂದು ತಮ್ಮ ಹೇಳಿದ್ನು. ಆವಾಗ ಹೋಗ್ಬೇಕಂತಂದು ನೆಕ್ಸ್ಟ್ ಮಾರ್ನಿಂಗ್ ಇದು ನಾನು ಅವ್ರು ಬರುವ ತನಕ ನಾ ಏನು ಮಾಡೀನಿ, ಫ್ರೆಶ್ ಆಗಿ ಕುಂತೀನಿ. ಅವರೆಲ್ಲರೂ ಬರ್ ಬರಬೇಕು ಅಂತಂದು ವೇಟ್ ಮಾಡ್ತಾಯಿದ್ದೆ. ಆವಾಗ ನಮ್ಮ ತಮ್ಮ ಅಂದನು, ಅಕ್ಕ ಟೈಮ್ ಆಗ್ಯದ, ನಾ ಆರು ಗಂಟೆಗೆ ಹೇಳಿದ್ದ, ಅದ್ರ ಸಲುವಾಗಿ ಅದು ಮುಚ್ಚದ, ಈಗ ನೆಕ್ಸ್ಟ್ ಬೇರೆ ಕಡೆಗೆ ಹೋಗಮ್ ನಡಿ ಅಂತಂದು ಅಂದನು. ಅದಕ್ಕೆ ನೆಕ್ಸ್ಟ್ ಬೇರೆ ಕಡೆಗೆ ಬಂದೀವಿ. ಇದು ನೋಡಿ ಬ್ರಿಡ್ಜ್ ಕಾಣಿಸ್ತಿರ್ಬೋದು. ಇದು ಇದು ಕೂಡ ನಾವು ಏನು ಹೇಳ್ಬೇಕಂತಲೇ ಗೊತ್ತಾಗ್ತಿಲ್ಲ. ಇಷ್ಟು ಡೇಂಜರಸ್ ನಮ್ಮ ಲೈಫಲ್ಲಿ ಆಗ್ಯದ ಅಂತಂದ್ರೆ ಕೇಳಬಾರ್ದು. ನಾವು ಅಂದ್ಕೊಂಡೇ ಇರಲಿಲ್ಲ ಅಷ್ಟು ಡೇಂಜರಸ್. ಇದು ಬ್ರಿಡ್ಜ್ ಏನು ಕಾಣ್ಲತ್ತದಲ್ಲ ಅದು ನಾವು ಸ್ಯಾಟರ್ಡೆ ಏನು ಹೋಗಿವೇನೋ, ಸ್ಯಾಟರ್ಡೆ ಹೋಗಿ ವಾಪಸ್ ಬರ್ಬೇಕಾ ಬಂದೀವಿ ಗುಲ್ಬರ್ಗಕ್ಕೆ. ಆವಾಗ ಕಾಲ್ ಬಂತು. ಕಾಲ್ ಯಾರ್ದು ಅಂತಂದ್ರೆ ತಂಗಿದೆ. ತಂಗಿಗೆ ಯಾರು ಹೇಳ್ಯಾರ ಅಂತಂದ್ರೆ ತಮ್ಮಂದು ಹೆಂಡತಿ ಹೇಳಿದ್ರು. ಏನಂತಂದರು, ತಾಯಿ ನೀವು ಹೋಗಿದ್ರಲ್ಲ ಅದು ಮರಾಠಿ ಒಳಗೆ ಆಕಿ ಮಾತಾಡ್ತಾಳೆ, ಅದು ಹೇಳತ್ತಿದ್ರು. ಏನಂತಂದ್ರೆ, ಇದೇ ನೀವು ಹೋಗಿದ್ರಲ್ಲ ಅದು ಬ್ರಿಡ್ಜ್, ಇದು ಕುಂದಮೇ ಕುಂದಮಳ ಅಂತಂದು ಬ್ರಿಡ್ಜ್ ಅದ ಪುನಾದಲ್ಲಿ. ಒಂದು ಸ್ವಲ್ಪ ದೂರ, ಒಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಇದ್ದಿರ್ಬೋದು. ಅದು ದೊಡ್ಡ ಬ್ರಿಡ್ಜ್. ಅಲ್ಲಿಂದ ಏನಂತಂದ್ರೆ ಅದು ನಾವು ಬರಬೇಕಾದ್ರೆ ನಂಗೆ ಅನಿಸ್ತಿತ್ತು ಒಂದು ಸ್ವಲ್ಪ ಇದು ಎಷ್ಟು ಹಳೇದದಪ್ಪ ಅಂತಂದು. ಆದರೂ ಎಲ್ಲರೂ ಹೋಗ್ತಾ ಬರ್ತಾ, ಆಮೇಲೆ ಅಲ್ಲಿಂದ ಎಲ್ಲ ಬೈಕ್ ಹೋಗ್ತಾ ಇರ್ತಾವೆ ಬರ್ತಾ ಇರ್ತಾವೆ, ಕೇಳಬಾರ್ದು. ಹಾಗೆಲ್ಲ ಇದ್ರೆ ಮತ್ತು ಪ್ರಾಬ್ಲಮ್ ಆಗದೆ. ಯಾ ಕಾಲ್ ಮಾಡಿ ಏನು ಹೇಳಿದ್ರು ಅಂತಂದ್ರೆ, ನೀವು ಅಲ್ಲಿ ಹೋಗಿದ್ರಲ್ಲ ಅದು ಬ್ರಿಡ್ಜ್ ಪೂರ ಬಿದ್ದು ಸ್ವಲ್ಪ ಜನಕ್ಕೆಲ್ಲ ಗಾಯ, ಆಮೇಲೆ ಏನಂತಾರೆ ಸತ್ತಿದ್ದಾರೆ ಅಂತಂದು ಹಿಂಗೆ ಹೇಳಿದ್ರು. ಅಪ್ಪಾ ದೇವ್ರೇ, ಇಂಥ ಪರಿ ಶಾಕ್ ಆಯಿತು ಕೇಳಬಾರ್ದು. ಆಕೆ ನನಗೆ ಕಾಲ್ ಮಾಡಿ ಹೇಳಿದಾಗ, ಅಕ್ಕ ಅದು ಬ್ರಿಡ್ಜ್ ನಾವು ಹೋಗಿದ್ವಲ್ಲ ಅದು ಇವತ್ತು ಬಿದ್ದದಂತ ನೋಡು ಅಂತಂದು. ಅಂದರೆ ಹಣೆ ಬರ ನೋಡಿ ಹೆಂಗಿರ್ತದ ಅಂತಂದ್ರೆ, ಉಳಿಯೋದಿತ್ತು ಅಂತಂದ್ರೆ ಹೆಂಗೂ ಉಳಿತದ, ಸಾಯಬೇಕು ಅಂತಂದರೆ ಹೆಂಗೂ ಮನೆಯಲ್ಲಿ ಇದ್ದ ಕುಂತಿದ್ದನ್ನು ಎಬ್ಬಿಸ್ಕೊಂಡು ಒಯ್ತದಂತ ಸಾವು. ಹಂಗೆ ಆಯ್ತು ನಮ್ಮದು. ಏನು ಇವತ್ತಿನ ಡೇಟಲ್ಲಿ ನಾವು ಬದುಕಿದ್ದೀವಿ ಅಂತಂದರೆ ಯಾವುದೋ ಏನೋ ಪುಣ್ಯ ಮಾಡಿರ್ಬೇಕೇನೋ ಅಂತ ಅನಿಸ್ತದ. ಅದಕ್ಕೆ ಹೇಳಿದ್ಮೇಲೆ ಇಷ್ಟು ಶಾಕ್ ಆಯಿತು. ನೋಡೋಣ, ಅದು ಸಿಕ್ತು ಅಂದ್ರೆ ಫೋಟೋ ಹಾಕಿರ್ತೀನಿ.
ಸ್ಕ್ರೀನ್ ಮೇಲೆ ಅದು ಬ್ರಿಡ್ಜ್ ಹೆಂಗೆ ಬಿದ್ದದಂತಂದು. ಆಮೇಲೆ ಅಲ್ಲಿದ್ದ ಜನರು ಪಾಪ ಕೆಲವೊಬ್ಬರು ಏನೋ ಟೊಂಕ ಮತ್ತು ಕೈ ಕಾಲು ಕೆಲವೊಬ್ಬರು ಕಳ್ಕೊಂಡಾರ. ಆಮೇಲೆ ಇನ್ನೂ ಕೆಲವೊಬ್ಬರು ಏನಂತಂದ್ರೆ ನೀರೊಳಗೆ ಹರಿದು ಹೋಗ್ಯಾರ ಮತ್ತು ಸಿಕ್ಕಿಲ್ಲ ಅಂತ. ಅಷ್ಟು ನಾವು ಬರೋ ಬರುವಾಗ ಫಸ್ಟು ಇಷ್ಟು ಪ್ರೆಷರ್ ಇರಲಿಲ್ಲ ನೀರು, ಬರ್ತಾ ಬರ್ತಾ ಹೆಂಗೆ ಹೆಂಗೆ ಇದು ಆಗ್ಲತ್ತಿತ್ತು ಅವಾಗ ಅವಾಗ ಫುಲ್ಲು ಫ್ರೆ ಪ್ರೆಷರ್ ಇದ್ದಿತ್ತು ಇದು ನೀರು ಬ್ರಿಡ್ಜ್ದು. ಆವಾಗ ಅಲ್ಲೇ ಒಂದು ಸ್ವಲ್ಪ ಏನು ಮಾಡಿದ್ವಿ, ಏನರೇ ಮಾರ್ನಿಂಗ್ ಜಲ್ದಿನೇ ಬಂದೀವಲ್ಲ ಮನೆಯಿಂದ, ಏನರೆ ಟೀ ಕಾಫಿ ಏನಾದರೂ ಕುಡಿಬೇಕು ಅಂತಂದು ತಮ್ಮ ಆರ್ಡ್ರ್ ಮಾಡಿದನು. ನಾವು ಎಲ್ಲ ಒಳಗೆ ಕೂಡ್ಬೇಕು ಅನ್ನೋಷ್ಟಿಗೆ ಹೊರಗಿಂದ ಗಾಳಿ ಎಲ್ಲ ಚಲೋ ಅನಿಸ್ತದ, ಬ್ರಿಡ್ಜ್ ಎಲ್ಲ ನೋಡ್ತಾ ಅಂತಂದು ಎಲ್ಲರೂ ಹೊರಗೆ ಕುಂತೀವಿ. ಕುಂತಾಗ ನೋಡಿ ವ್ಯೂ ಇಷ್ಟು ಚಂದಿತ್ತು ಕೇಳಬಾರ್ದು. ಇನ್ನೂ ಟೈಮ್ ಕಳಿಬೇಕೇನೋ ಅಂತ ಅನ್ನಂಗಿದ್ದಿತ್ತು, ಯಾಕಂದ್ರೆ ನಮಗಂತೂ ಟೈಮ್ ಇರಲಿಲ್ಲ. ಸ್ವಲ್ಪ ಹೊತ್ತು ನೋಡಿ ಮತ್ತು ಅಲ್ಲಿ ಇನ್ನೊಬ್ಬ ತಮ್ಮ ಮತ್ತು ತಮ್ಮನ ಹೆಂಡತಿ ಮಗ ಬರೋರಿದ್ದರು. ಅಂದರೆ ಇವ್ರು ಏನು ಹರಲ್ಲ, ತಂಗಿ ಇಲ್ಲಿ ತಂಗಿ ಮತ್ತು ಇನ್ನೊಬ್ಬ ತಮ್ಮ ನಾನು ಇಲ್ಲೇ ವಿಡಿಯೋದಾಗ, ಅವರು ಇನ್ನೊಬ್ಬ ದೊಡ್ಡವ ಅಣ್ಣ ಇವ್ರದ್ದು, ಅವ್ರು ಮೂರು ಜನ ಬಾಬಂದು ಮಕ್ಕಳು ಇವರು, ಸಣ್ಣ ಬಾಬನ ಮಕ್ಕಳು ಇವರು. ಹಂಗೆ ಅವರು ಬೇರೆ ಕಡೆಗಿದ್ದರು, ಅವ್ರ ಕೆಲಸ ಅದು ಬಿಸಿ ಅಂತಂದು ಒಂದು ಸ್ವಲ್ಪ ನೈಟ್ ಶಿಫ್ಟ್ ಇತ್ತು ಕೆಲಸ, ಅದಕ್ಕೆ ಬರ್ಲಕ್ಕೆ ಲೇಟ್ ಆಗ್ತದೆ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ತನಕ ಅಂತಂದರು. ನಾವು ಅಲ್ಲಿವರೆಗೂ ಏನಾದರೂ ಕುಂತು ಏನು ಮಾಡೋದು ಅಂತಂದು ಇಲ್ಲಿಗೆ ಬಂದೀವಿ. ಬಂದಮೇಲೆ ಏನಾಯಿತು, ಅವ್ರು ಬರೋವರೆಗೂ ಕಾಯ್ತಾ ಇವೆಲ್ಲ ನೋಡ್ತಾ, ಆಮೇಲೆ ಇನ್ನೂ ಟೈಮ್ ಇದೆ ಅಂತಂದು ಸ್ವಲ್ಪ ಹೊತ್ತು ಕುಂತು ಇನ್ನು ಏನೋ ತಿನ್ನಬೇಕು ಅದು ಇದು ನಾಷ್ಟ ಅಂತೂ ಮಾಡಿರಲಿಲ್ಲಲ್ಲ, ಏನರೇ ಮಾಡಬೇಕು ಅಂತಂದು ಪ್ಲ್ಯಾನ್ ಹಾಕ್ಕೊಂಡು ಹೀಗೆಲ್ಲ ಹೋಗ್ತಾ ಇದ್ದೀವಿ. ಆಮೇಲೆ ಈ ಬ್ರಿಡ್ಜಿಂದು ಬಂತಲ್ಲ ವಿಷಯ, ಬ್ರಿಡ್ಜ್ ಅಂದ್ರೇ ಪೂರ್ತಿ ನನಗೆ ಈಗ ಎಲ್ಲಿರ್ತವೆ ನೋಡು ಅವು ಭಾಳ ಅಂಜಿಕೆ ನಂಗೆ. ನೀರು ಆಳ ನಾ ಎತ್ತರ ನಿಂತು ಕೆಳಗೆ ನೋಡ್ದೆ ಅಂತಂದ್ರೆ ನನಗಂತೂ ಫುಲ್ ಚಕ್ಕರ್ ಬರ್ತದೆ. ಅಂಥದ್ರಲ್ಲಿ ನಾನು ಸೈಡಿಗೆ ಹೋಗ್ಬೇಕಾದ್ರೂ ವೀಡಿಯೋ ಅಷ್ಟೇ ಮಾಡಿದ್ದೀನಿ ನಾನು, ಖರೆ ಹಿಂಗೆ ಇಣುಕಿ ನೋಡಿಲ್ಲ ನಾ ಒಟ್ಟು. ನನಗೆ ಪೂರ್ತಿ ಎತ್ತರಂದು ನಿಂತು ನೋಡಂತಂದ್ರೆ ನನಗಂತೂ ಆಗಂಗೇ ಇಲ್ಲ ಅಂತಂದಲ್ಲ. ಅದಕ್ಕೆ ಯಾರಾದರೂ ಹಿಂಗೆ ಹೋಗ್ತಾ ಇದ್ದಾರೆ ಅಂತಂದ್ರೂ ನಾ ಅವ್ರಿಗೆ ಬ್ಯಾಡ ಬ್ಯಾಡ, ನಾ ಎಲ್ಲದಕ್ಕೂ ಬ್ಯಾಡನೇ ಅಂತೀನಿ ನಾ ಯಾವದಕ್ಕೂ. ಇವ್ರಿಗೆ ಹೇಳ್ದೆ ನನ್ನ ಮಕ್ಕಳಿಗೆ ಏನಂತಂತಂದ್ರೆ, ನೋಡಿರಿ ಬರೀ ಬ್ಯಾಡ ಅಂತಾಳೆ ಬ್ಯಾಡ ಅಂತಾಳೆ ಅಂತಿರಲ್ಲ, ಇದಕ್ಕೆ ನೋಡಿರಿ ನಾ ಹೇಳೋದು ಅಂತ ಅಂದ್ಕೇಸಿನ ಆಮೇಲೆ ಮನೆಗೆ ಬಂದು ಡಿಸ್ಕಸ್ ಮಾಡ್ತಾಯಿದ್ದ. ನಂಗೆ ಏನೇನೋ ಒಂಥರ ಅನ್ನಿಸ್ತದ, ಏನಾದರೂ ಆಗ್ತಿರ್ಬೋದು ಏನೋ ಅಂತಂದು. ಆದರೂ ಏನಿಲ್ಲ, ದೇವ್ರು ದೊಡ್ಡವನು ಅಂತ ಅನ್ಕೋತೀನಿ. ನೆಕ್ಸ್ಟ್ ಆ ಕಡೆ ಹೋಗಿ ಎಲ್ಲರಿಗೆ ಹಸಿವಾಗಿವು. ಮಿಸಳ ಪಾವ್ ಅಂತ ಮಹಾರಾಷ್ಟ್ರದ ಫೇಮಸ್ ಇದನ್ನೇ ಫುಡ್ಡ ಅದು. ಅಕ್ಕ ನಡಿ ಇಲ್ಲಿ ಇದು ಫೇಮಸ್ ಇದ್ದುದು ತಿನ್ನಿಸ್ಕೊಂಬರ್ತೀನಿ ಅಂತಂದು ತಮ್ಮ ಏನಂದನು, ಒಂದು ಕಡೆ ಅಲ್ಲಿ ಚಲೋ ಸಿಗ್ತವ ಅಂತಂದು ಬಂದ್ವಿ. ಇಲ್ಲಿ ಬಂದು ಎಲ್ಲ ನೋಡಿ ಮಿಸಳ್ ಪಾವ್ದು ಆರ್ಡ್ರ್ ಕೊಟ್ಟನು. ಕೊಟ್ಟಾದ್ಮೇಲೆ ಹೆಂಗೆ ಹೆಂಗೆ ಇರ್ತದೆ, ಏನು ಮಿಕ್ಸ್ ಮಾಡಬೇಕು ಅಂತಂದು ಎಲ್ಲ ಹೇಳಿ ಹೇಳಿ ಹಾಕ್ತಾಯಿದ್ನು ನನಗೆ. ಹಿಂಗೆ ಮಾಡಬೇಕು, ಹಿಂಗೆ ಹಾಕಿ ತಿನ್ನಬೇಕು ಅಂತಂದು. ಫಸ್ಟ್ ಟೈಮ್ ನಂದು ಟ್ರೈ ಮಾಡೋದಿದು ಮಿಸಳ್ ಪಾವು. ಖರೆ ಅಂತಂದ್ರೆ ಎಷ್ಟು ಸೂಪರಿತ್ತು. ನಂಗೆ ಚಲೋ ಹತ್ತತಂದರೆ ನಂಗೆ ತಿನ್ಬೇಕು ಅನ್ನಿಸ್ತದೆ, ಇಲ್ಲ ಅಂದರೆ ಇಲ್ಲ. ಎಲ್ಲರೂ ಮಕ್ಕಳು, ತಂಗಿದೇರು, ತಮ್ಮಂದಿರು ಎಲ್ಲರೂ ತಿಂದೀವಿ ನೋಡಿ. ಈ ಥರ ಯಾವನೇ ಹಾಕ್ಲತ್ತೀನಿ ನೋಡಿರಿ ತಮ್ಮನೇ. ನಾನು ವೀಡಿಯೋ ಮಾಡ್ಲತ್ತಿದ್ದ ಏನು ಫಸ್ಟ್ ಅದು ಏನೇನೋ ಸ್ವೀಟ್ ಇತ್ತು, ಹೆಂಗೆ ಹಾಕಿ ತಿನ್ನಬೇಕು ಅಂತಂದು. ಅಂದ್ರೆ ಕಾಳು ಇದ್ದೀವಿ ಎಲ್ಲದರಲ್ಲಿ, ಕಾಳು ಫುಲ್ಲು ಹೆಲ್ದಿ ಹೆಲ್ದಿ ಇರೋದನ್ನು ಅಷ್ಟೇ. ಇದು ಪಾವು ಅಷ್ಟೇ, ಒಂದು ಸ್ವಲ್ಪ ಬ್ರೆಡ್ ಅಂದಮೇಲೆ ಇದನ್ನೇ ಎಲ್ಲ ಉಳಿದಿದ್ದೆಲ್ಲ ಸೂಪರಾಗಿದ್ದಿತ್ತು. ಏನೇನು ನೋಡಿ ಈ ಥರ ಎಲ್ಲ ತಿಂದು ಎಂಜಾಯ್ ಮಾಡಿದ್ವಿ. ಒನ್ ಡೇ ಅಷ್ಟೇ ನಾವು, ಯಾಕಂದರೆ ಟೈಮ್ ಸ್ವಲ್ಪ ಇಟ್ಕೊಂಡು ಹೋಗಿದ್ದೀವಲ್ಲ, ಮಕ್ಕಳದೆಲ್ಲ ಸ್ಕೂಲ್ ಅದು ಇದು ಅಂದ್ಕೊಂಡು ವಾಪಸ್ ಬರಬೇಕು ಬೇಗನೆ ಅಂತಂದು ಫಾಸ್ಟ್ ಫಾಸ್ಟ್. ಈ ಅಕ್ಕ ಅನ್ಲತ್ತಿದ್ದಳು, ಈಕೆ ಬಂದಳಂದ್ರೆ ಹೀಗೆ ಮಾಡ್ತಾಳೆ, ಬರೀ ಗಡ್ಬಡ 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 ಅಂತಂದು. ಆದರೆ ನಾವು ಟೈಮ್ ಜಾಸ್ತಿ ಇಟ್ಕೊಂಡು ಹೋಗಿದ್ದೀವಿ ಅಂತಂತಂದರೆ ಏನೂ ಪ್ರಾಬ್ಲಮ್ ಇರ್ತಿದ್ದಿಲ್ಲ. ಸ್ಲೋ ಆಗೇ ಒಂದು ಟೈಮ್ ಇದು ಮಾಡಿ ಅವ್ರ ಜೊತೆ ಕಳೆದು, ಅಂದ್ರೆ ಜಾಸ್ತಿ ಟೈಮ್ ಹೊತ್ತಿರಲಿಲ್ಲಲ್ಲ ಆಕಿನ ಜೊತೆಗೆ, ಅದಕ್ಕೆ ಆ ಥರ ಮಾತಾಡ್ಲತ್ತಿಳು. ನಾವೆಲ್ಲ ಬಂದೀವಿ, ಬಂದು ಈ ಥರ ಎಲ್ಲ ಎಂಜಾಯ್ ಮಾಡಿದೀವಿ ಹೊರಗಡೆ. ಅಷ್ಟರಲ್ಲೇ ಎಲ್ಲರೂ ಮನೆಗೆ ಹೋಗಿ ಒಂದು ಸ್ವಲ್ಪ ಹೊತ್ತು ಕೂತೀವಿ. ಮತ್ತು ನಮ್ಮದು ತಮ್ಮ ಏನಿದ್ದನಲ್ಲ, ಯಾರು ಇನ್ನೊಬ್ಬ ದೊಡ್ಡವ ತಮ್ಮ ಅಂತಂದಲ್ಲ, ಅವ್ರದ್ದು ಫ್ಯಾಮಿಲಿ ಫುಲ್ ಬಂತು ನೋಡಿರಿ. ಆವಾಗ ಒಂದು ಟೈಮ್ ಬೇರೆಯೇ ಇದ್ದಿತ್ತು.
ನಡೀರಿ, ಸ್ವಲ್ಪ ಹೊತ್ತು ವೇಟ್ ಮಾಡಿದ ಮೇಲೇ ಫೈನಲಿ ಬಂದರು. ಅವ್ರ ಸಲುವಾಗಿ ವೇಟ್ ಮಾಡ್ತಾಯಿದ್ದೀವಿ. ಇದು ಕೂಸಿಗೆ ಹುಟ್ಟದ ಮೇಲಿಂದನೇ ಒಟ್ಟನೆ ನೋಡಿರಲಿಲ್ಲ ನಾವು. ಅದು ಎಷ್ಟು ತಿಂಗಳಾಗಿತ್ತು ಪಾಪ ಕೂಸಿಗೆ, ಹಳೆಯ ಇವನು. ಅದ್ರ ಸಲುವಾಗಿ ಇವನ ಸಲುವಾಗಿ ವೇಟ್ ಮಾಡ್ತೀವಿ, ಯಾವಾಗ ಬರ್ತಾರ ಯಾವಾಗ ಬರ್ತಾರ ಅಂತಂದು. ಅವನು ಎದುರು ನಿಂತ, ಅವರಪ್ಪ ಎದುರು ನಿಂತಾಗ ನೋಡಿ ಅಳ್ತಾನಂತಂದು, ಏನು ಆ ಕಡೆ ಹೋಗು ಅಂತಂತಂದ. ಹ್ಞೂ ತಗೋರಿಯವ್ವ ಅಕ್ಕ ನಿಂಗೆ ಅಂತಂದು ಆ ಕಡೆ ಹೋದ್ನು. ನಾ ಆಡಿಸ್ಲತ್ತಿದ್ದೆ. ಎಲ್ಲರೂ ಯಾವಾಗ ತೊಗೋಬೇಕು ತೊಗೋಬೇಕು ಅಂತಂದು ಪೂರ್ತಿ ನಡೆದಿತ್ತು ಆಟ ಅಷ್ಟು ಜನದ್ದು. ನೋಡಿ ತಂಗಿ ಆಡಿಸ್ಲತ್ತಿಳು ಅವನಿಗೆ. ಏನೋ ಏನೋ ಅದು ಒಂದು ಸಲ ವಿಡಿಯೋ ಕಾಲ್ ಮಾಡಿದಾಗ ಚೀರ್ತಾ ಇದ್ನು, ಅವಾಗ ಅದೇ ಥರ ನಾ ಚೀರ್ಲತ್ತಿದ್ದ, ಮಾಡ್ತಾ ಇರಲಿಲ್ಲ. ಅದಕ್ಕೆ ನಡೀರಿ, ಚಲೋ ಅನ್ನಿಸ್ತು ಎಲ್ಲರಿಗೆ ಭೇಟಿ ಆದೀವಲ್ಲ. ಹೋಗಿದ್ಮೇಲೆ ಶಾರ್ಟ್ ಆ್ಯಂಡ್ ಸ್ವೀಟ್, ಜಾಸ್ತಿ ದಿವ್ಸ ಇರಲಿಲ್ಲ. ಇಡೀ ಒಂದಿನ ಹೋಗ್ಲಿಕ್ಕೆ ಬೇಕು, ಒಂದು ದಿವ್ಸ ಬರ್ಲಿಕ್ಕೆ ಬೇಕು. ಹಾಗಾಗಿ ಇರೋದೇ ಎರಡು ದಿವಸದಲ್ಲಿ ಅಲ್ಲಿ ಓಡಾಡೋದಾಗೆ ಟೈಮ್ ಆಗಿರ್ತದೆ. ಏನು ಇಲ್ಲಿಂದ ಒಂದು ಕಡೆಗೆ ಅರ್ಧ ಒಂದು ಅರ್ಧ ತಾಸಿಂದು ದೂರ ಮನೆ ಇರ್ತವಲ್ಲ, ಹಾಗಾಗಿ ಎಲ್ಲನೂ ಇದು ಮಾಡಬೇಕಲ್ಲ ಮೇಂಟೇನ್. ಒಂದು ಸ್ವಲ್ಪ ಆ ಕಡೆಗೆ ಹೋಗೋದು, ಎಲ್ಲರಿಗೆ ಮಾತಾಡ್ಸಿ ಬರಬೇಕು ಅನ್ನೋದು. ನೆಕ್ಸ್ಟ್ ಅಣ್ಣನ ಕಡೆಗೆ ಬರಬೇಕಿತ್ತು, ಅಲ್ಲಿಂದನೇ ಏನು ಈ ಕಡೆ ಗುಲ್ಬರ್ಗಕ್ಕೆ ಬರೋದಿತ್ತು. ಎಲ್ಲ ಮುಗೀತು. ಆಮೇಲೆ ಸಂಜೆಗೆಲ್ಲ ಬಂದಮೇಲೆ ಅಣ್ಣನ ಕಡೆಗೆ ಎಲ್ಲರೂ ಎಂಜಾಯ್ ಮಾಡಿದ್ರು. ಇವರು ತಮ್ಮ, ತಮ್ಮನ ಹೆಂಡ್ತಿನೂ ಕೂಡ ಆ ಕಡೆ ಬಂದರು. ಅಲ್ಲಿ ಸ್ವಲ್ಪ ಎಂಜಾಯ್ ಮಾಡಿ ಎಲ್ಲರಿಗೆ ಖುಷಿ ಅನ್ನಿಸ್ತು. ಎಲ್ಲರೂ ಹೋದರು ಯಾರ್ದವ್ರ ಮನೆಗೆ. ನೆಕ್ಸ್ಟ್ ನಾವು ಮಾರ್ನಿಂಗ್ ಬರಬೇಕಿತ್ತು. ಇಷ್ಟೇ ಇವತ್ತಿನ ವ್ಲಾಗ್ ಅಂತ ಹೇಳ್ತಾ ಎಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. Thanks for watching. Like, share, comments ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. ಲಾಸ್ಟ್ ಪುಣೆ ವಿಡಿಯೋ ಇಲ್ಲಿಗೆ ಎಂಡ್ ಆಗಿರ್ತದೆ. ನೆಕ್ಸ್ಟ್ ಮನೆಯಿಂದನೇ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಹಾಕಬೇಕು ಹಾಕಬೇಕಂತ ಆಗಿರಲಿಲ್ಲ, ಅದಕ್ಕೆ ಈಗ ಹಾಕಿದ್ದೀನಿ. Thanks for watching. Bye friends.